ಕೋಲಾರ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯಿಂದ ಶಾಲಾ ಮಕ್ಕಳಿಗೆ ಪರಿಸರ ಸ್ನೇಹಿ ಗಣೇಶನ ಮೂರ್ತಿ ತಯಾರಿಸುವ ತರಬೇತಿ ಹಮ್ಮಿಕೊಳ್ಳಲಾಗಿತ್ತು. ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಜಿಲ್ಲಾ ಆಯುಕ್ತ ಕೆಆರ್ ಸುರೇಶ್, ಮಹಿಳಾ ಸಮಾಜ ಶಾಲೆಯ ಮುಖ್ಯ ಶಿಕ್ಷಕಿ ನಾಗಲಕ್ಷ್ಮಿ, ಶಿಕ್ಷಕಿ ಭವ್ಯ ಉಪಸ್ಥಿತರಿದ್ದರು. ಗೋಧಿ, ಅಕ್ಕಿ, ಮೈದಾ ಹಿಟ್ಟು ಮತ್ತು ಅರಿಶಿಣ ಪುಡಿಯನ್ನು ಬಳಸಿ ಮಕ್ಕಳು ಸಂತಸದಿಂದ ಗಣೇಶ ಮೂರ್ತಿ ತಯಾರಿಸಿದರು.
ಸೊ ಅದರಿಂದ ನಮ್ಮ ಸ್ಕೂಲಲ್ಲಿ ಇವತ್ತು
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಶ್ರೀರಕ್ಷಾ, ರಾಸಾಯನಿಕ ಬಣ್ಣಗಳ ಗಣಪತಿ ಬಳಕೆಯಿಂದ ಪರಿಸರಕ್ಕೆ ಹಾನಿಯಾಗುವುದು ತಿಳಿದು ಪರಿಸರಕ್ಕೆ ಹಾನಿಯುಂಟು ಮಾಡದ ಗಣೇಶ ಮೂರ್ತಿ ತಯಾರಿಸಲು ಸಂತಸವಾಗುತ್ತದೆ ಎಂದು ಹೇಳಿದರು.
ಆಗುತ್ತದೆ. ಸೊ ನಾ ನಮ್ಮ ಶಾಲೆಯಲ್ಲಿ ಅರಿಶಿನ ಗಣೇಶವನ್ನು ಮಾಡಿ ಎಂತಹ ಪರಿಸರಕ್ಕೆ ಕೆ ಹಾನಿಯಾಗದಂತೆ ಕಾಪಾಡಿಕೊಳ್ಳಲು ಕೈ ಜೋಡಿಸುತ್ತೇವೆ.
ಭವ್ಯ, ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಿಕೆಯಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳು ಸ್ವತಃ ತಯಾರಿಸಿದ ಗಣೇಶ ಮೂರ್ತಿಯನ್ನು ತಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಪೂಜೆ ಮಾಡಲಿದ್ದಾರೆ ಎಂದರು.
ಅವರ ಒಂದು ಚಟುವಟಿ ಅವರವರಾಗಿರುವಂತಹ ಒಂದು ಜ್ಞಾನವನ್ನು ಆಧರಿಸಿ ಅವರದೇ ಆದಂತಹ ವಿಭಿನ್ನವಾದ ಗಣಪತಿಯನ್ನು ತಯಾರಿ ಮಾಡಿ.
ನಾಗಲಕ್ಷ್ಮಿ, ಮಾರುಕಟ್ಟೆಯಲ್ಲಿ ಲಭಿಸುವ ಗಣೇಶ ಮೂರ್ತಿಗಳಿಗೆ ಕೃತಕ ಬಣ್ಣ ಬಳಸಲಾಗುತ್ತದೆ. ಜೊತೆಗೆ ಫೈಬರ್ ಮತ್ತು ಇತರ ರಾಸಾಯನಿಕಗಳನ್ನು ಬಳಸಿ ಗಣೇಶ ಮೂರ್ತಿಯನ್ನು ತಯಾರಿ ಮಾಡುತ್ತಾರೆ. ಇದರಿಂದ ಪರಿಸರಕ್ಕೆ ಹಾನಿಯಾಗುತ್ತಿದೆ. ವಿದ್ಯಾರ್ಥಿಗಳಿಂದ ಪರಿಸರ ಸ್ನೇಹಿ ಗಣಪತಿ ನಿರ್ಮಾಣ ಮಾಡುವ ಜಾಗೃತಿ ಮೂಡಿಸುವ ಈ ಕಾರ್ಯಕ್ರಮ ಮುಖ್ಯವಾಗಿದೆ ಎಂದು ತಿಳಿಸಿದರು.
ಸೊ ಮಕ್ಕಳು ತಮಗೆ ಅರ್ಥವಾಗಿರೋದನ್ನು ಒಂದು ಸಮಾಜದಲ್ಲೂ ಅದನ್ನು ಹಬ್ತಾ ಹಬ್ಬಿಸ್ತಾರೆ. ಹಾಗಾಗಿ ಅವರು ಸಹ ಬೇರೆಯವರಿಗೆ ಪರಿಸರ ಗಣೇಶನನ್ನು ಮಾಡುವುದಕ್ಕೆ ಉತ್ತೇಜನ ಕೊಡ್ತಾರೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಕಾರ್ಯಾಗಾರವನ್ನು ನಾವು ಮಾಡ್ಕೊಂಡು.
ಕೆಆರ್ ಸುರೇಶ್, ಪರಿಸರ ಸ್ನೇಹಿ ಗಣಪತಿ ತಯಾರು ಮಾಡುವ ಕಾರ್ಯಕ್ರಮ ರಾಜ್ಯಾದ್ಯಂತ ನಡೆಯುತ್ತಿದೆ. ಗಣೇಶ ಮೂರ್ತಿ ತಯಾರಿಯಲ್ಲಿ ವಿದ್ಯಾರ್ಥಿಗಳು ಉತ್ಸುಕತೆ ತೋರಿಸಿದ್ದಾರೆ. ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಿಕೆಗೆ ತರಬೇತಿ ಶಾಲಾ ಕಾಲೇಜುಗಳಿಂದ ಪ್ರಾರಂಭವಾಗಿದೆ ಎಂದರು.
ಇದನ್ನು ತಡೆ ಹಿಡಿಯೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ವಿ. ಇದು ಬಹಳ ಯಶಸ್ವಿಯಾಗಿ ಐದು ವರ್ಷಗಳಿಂದ ಸ ನಿರಂತರವಾಗಿ ನಡೀತಾ ಇದೆ. ಮಕ್ಕಳು ತಯಾರು ಮಾಡಿದ ಈ ಗಣಪತಿಯನ್ನು ಮನೆಗಳಿಗೆ ತೆಗೆದುಕೊಂಡು ತೆಗೆದುಕೊಂಡೋಗಿ ಅವರ ತಂದೆ ತಾಯಿ ಅಕ್ಕಪಕ್ಕದ ಮನೆಗಳಲ್ಲಿ ಇದ್ರ ಬಗ್ಗೆ ಮಾಹಿತಿ ನೀಡ್ತಾರೆ. ಇದರಿಂದ ಅವರು ಸ್ಫೂರ್ತಿಗೊಂಡು ಇದನ್ನು ಉತ್ತೇಜಿಸ್ತಾರೆ.